ಕಾಯುವರುಂಟೆ ಈ ಲೋಕದೋಳ್ ಎಂಬ ಮಾತನ್ನು ಹೇಳಿರ್ತಕ್ಕಂಥ ಮಸ್ತಾನವಲ್ಲಿ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮವನ್ನು ಉದ್ದೇಶಿಸಿ, ವೇದಿಕೆಯನ್ನು ಉದ್ದೇಶಿಸಿ, ಸದ್ಭಕ್ತರನ್ನುದ್ದೇಶಿಸಿ ಜ್ಞಾನಜ್ಯೋತಿ ಜಡೇಶ್ವರ ತಾತನವರು ಎಮ್ಮಿಗನೂರು ಇವರು ಸಹ ಈ ಸಂದರ್ಭದಲ್ಲಿ ಒಂದೆರಡು ಹಿತನುಡಿಗಳನ್ನು ಹೇಳಬೇಕಾಗಿ ಅನ್ಯತೆ ಭಾವಿಸದೆ ಇರ್ತಕ್ಕಂಥ ಸ್ವಲ್ಪ ಸಮಯದಲ್ಲಿ ಪೂಜ್ಯರು.
ಆರಾಧ್ಯ ಗುರು ಪರಂಪರೆಗೆ ಹಣೆ ಮಡಿದು ನಲವತ್ತು ದಿನದ ಮೊಹರಂ ನಲವತ್ತನೇ ದಿನದ ಜಾರ್ಥ ಕಾರ್ಯದಲ್ಲಿ ಭಾಗಿಯಾಗಿರುವ ಗುರುಗಳೇ, ಸುತ್ತ ಊರಿನ ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದ ಚಿಕ್ಚೋತಿಗೆ ಶರಣು ಶರಣುಗಳನ್ನು ಸಮರ್ಪಿಸಿ, ತಾನೇನೂ ಇಲ್ಲಿಲ್ಲ, ತನ್ನದೇನೂ ಬಂದಿಲ್ಲ, ತಾನರಿತರೆ ತನ್ನಲ್ಲಿ ಏನಿಲ್ಲ, ತಾನೊಂಟರೆ ತನ್ನಲ್ಲಿ ಕಾಣುವುದು ಹೆಜ್ಜೆ ಒಮ್ಮೆ, ತಾನಾದರೆ ಉಸುಕಿನ ಮಸುಕಿದಂತಿರಲಿ, ಬೆಸಕು ಬೇನಾದರೆ ಒಸಕಿನಂತೆ ಕಾಣುವ ಕಸವು ತೇನಯ್ಯ, ದೀನನಾದರೆ ದಲಿತನು ಇಲ್ಲಿಲ್ಲನಯ್ಯ, ದೀಲನೊರೆತರೆ ದೀನನೆಂಧರಿಸಬೇಕಯ್ಯ, ಪರವ ಭಕ್ತಿಯ ಸೇವೆ ಅಬ್ಬಾಸಲಿ ತಾತನವರ ಪಾದಾಚರಣಗಳಿಗೆ ಹಣೆಮಡಿದು.
ಅಲ್ಲ, ಒಂದ್ ಸ್ವಲ್ಪ ಸುಮ್ಮನೆ ರೀ, ಕಬಸ್ಬೇಡ್ರಿ. ಏನು ಒಂದ್ ಸ್ವಲ್ಪ ಹೇಳಕ್ ಬರಲ್ಲ.
ನೋಡ್ರಿ, ಎರಡು ನಿಮಿಷ ಅನ್ನದಾಗಳು ಇಚ್ಚಿಗಂತ ಹೇಳಿದಾರ ಅವ್ರ, ಚಪ್ಪಾಳೆ ಹೊಡ್ಯಾರ ಅವ್ರ. ಹೆಂಗೈತ್ ನೋಡ್ರಿ ಇಲ್ಲಿ. ಎರಡು ಇವು ಒಂಚೂರು ಕೂಡ್ರಿ, ಅವ ತಾಯಾರಿಗೆ ಅಲ್ಲಿ ಕೂಡ್ಸಕ್ ವ್ಯವಸ್ಥೆ ಮಾಡ್ರಿ. ಯಜಮಾನ್ರ, ನೀವು ಕ್ಯಾಮ್ರಾ ಯಾರಿಗಾರ ಕೊಡ್ರಿ, ನಿಮ್ಮನ್ನ ನೋಡಿ ಅವ್ರು ಬೈತಾರ, ಅವ್ರನ್ನ ನೋಡಿ ನಾನು ಬೈತಿದಾರ. ಅಲ್ಲಿ ಮತ್ತೆ ತಾತನ್ ಬೈದಿನ ಅಂತ ಮತ್ತೆ ತಾತ ನಾನು ಬೈದಿಲ್ಲ. ಇವತ್ತು ಭಾಳ ಸಂತೋಷ ಏನಾಗ್ಯದ ಅಂತಂದ್ರೆ ನೋಡ್ರಿ, ತುಂಬಿ ಬರ್ತದ ಹಿಂದೆಲ್ಲ ಮಾಡ ಮುಗಿಲ, ತುಂಬಿ ಬರ್ತದ ಮಾಡ ಮುಗಿಲ. ಭೂತಾಯಿ ಗರ್ಭದಿಂದ ಯಾವಾಗ ನಾ ಹನಿಯನ್ನ ಚಿಂಪಡಿಸ್ಲಿ ಅಂತ ಮಳೆದೇವ್ ಕಾಯ್ತದನ, ತಾತನ ತುಲಾಭಾರ ನಾ ಯಾವಾಗ ನೋಡ್ಲಂತ ತಾಯಾರ್ ಕುಂತಾರ. ಅಲ್ಲಿ ಮಳೆದೇವನ ವರ್ಣನ ಹರ್ಬುಟ್ಟಾಗ್ಯದ, ಇಲ್ಲಿ ಪ್ರೀತಿಯ ಭಕ್ತಿಯ ತುಲಾಭಾರದ ಹರ್ಬುಟ್ಟ ನಿಮಗೆ ಆಗ್ಯದ. ಭಾವನೆಯ ಹರಿತಾದೊಡೆ ಬಿವ್ಯಕ್ಕೆ ಒಂದಿಲ್ಲ, ದೇವನ ಅರಿತಾದೊಡೆ ದೈವಕ್ಕೆ ಒಂದಿಲ್ಲ, ಸಾತಿಕನೇ ಸಾತಾದರೆ ಸೂಫಿ ಶರಣನಂತ ಒಬ್ಬ ಸಾಧಕ ಇನ್ನಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಬ್ಬಾಸಲಿ ತಾತವ್ರು ಇವತ್ತೊಂದು ಪುಸ್ತಕ ಗ್ರಂಥವನ್ನು ಬಿಡುಗಡೆ ಮಾಡಿ ನಮಗೆಲ್ಲ ಕೊಟ್ಟಾರೆ. ಆ ಪುಸ್ತಕ ಗ್ರಂಥದೊಳಗೆ ಏನೇನು ಭಾವಚಿತ್ತದ ಅನ್ನೋದಕ್ಕಿಂತನೂ ಭಕ್ತಿಯ ರಸದೊಂಬಾದರೆ ಬೇಕಯ್ಯ, ಭಕ್ತಿಯ ಒಂಬೆ ಶರಣಂದಿಸಬೇಕಾದರೆ, ನಿಂಬಿಸಿಯ ಮಾತು ಒಂಬೆ ಸರಿದರೆ, ಕೊಂಬೆಗೆ ಕೊಂಬೆ ಟಾಕರಿದರೆ, ತಾನಲಿದ ಬೇಕು ಒಮ್ಮೆ ಅಕ್ಷರವೇ, ಇನ್ನೊಮ್ಮೆ ಹೊರಕಬೇಕು ಈ ವರ್ಷಕ್ಕೊಮ್ಮೆ ದೀನ ದಲಿತರ ಭಕ್ತಿಯ ರಸ ಅಂತ ಹೇಳ್ತಾರೆ.
ಇದರ ಅರ್ಥ ಏನಂತಂದ್ರೆ, ವರ್ಷಕ್ಕೊಮ್ಮೆ ಧೀರ ವೀರ ಪೀರ ಏನ್ ಈ ಮೊಹರಂ ಹಬ್ಬ ಮಾಡ್ತೀವಲ್ಲ, ವರ್ಷಕ್ಕೊಮ್ಮೆ ಅವ್ರು ಹೊರಗೆ ಬರೋರ್ನೆ ಇವತ್ತು ಬಂಗಾರ ಮೂರ್ತಿ ಮಾಡಿ ನಮಗೆಲ್ಲ ತೋರ್ಸ್ಯಾರ. ಆದ್ರೆ ಪ್ರತಿ ದಿವಸನೂ ಭಾವಯ ತಾರೆಗಳಿಗೆ, ಕೋಪಗಳಿಗೆ, ತಾಪಗಳಿಗೆ, ಭಕ್ತಿಗಳಿಗೆ, ಪಾದರಸದಂತಗಳಿಗೆ, ಭಕ್ತಿಯ ಒಂದರಿತ ಕಣ್ಣೀರು ಒರೆಸುವ ಬೀಜದರಿಗೆ ನಿಮ್ಮೆಲ್ಲಾರ ಮುಂದೆ ಕಾಣ್ತಾರಲ್ಲ ಸತಿಪತಿ, ಇವ್ರು ಎಂತ ಕೃತಜ್ಞತೆರು. ಹೌದಾ ಇಲ್ಲ? ನೋಡ, ತಾಯಿನ ಇಲ್ಲೊಂದು ಇಲ್ಲೊಂದು ವೃತ್ನೆ ಮಾಡಿದ್ರಿ. ಈಗಿನ ಒಂದ್ ಇಬ್ರು ಪಾಪು ಯಾರು ಹನುಮಂತ ಅವ್ರ ಪುತ್ರ ಅಂತ ಹೇಳಿದ್ರು ನೋಡ್ರವ. ಫಸ್ಟ್ ಏನಂತ ಹೇಳಿದ್ರೆ ಹ್ಯಾಂಕರಿಂಗ್ ಮಾಡೋದಕ್ಕಿಂತ ಮುಂಚೆ ಅಲ್ಲ, ಮತ್ ನೀವು ಯಾರ ಅವ್ರು ಯಾರ ಹೇಳಿದ್ರೆ ಐದ್ ನಿಮಿಷ ಅಂತ, ನಮಗೆ ಮೈಕಿಂದ ಅಂದ್ರೆ ಭಾಳ ಚಟ, ಜಲ್ದಿ ಬಿಡಲ್ಲ, ನಾವು ನಾಲ್ಕೂವರೆಗೆ ಬಿಡ್ತೇವೆ. ಫಸ್ಟ್ ಅದು ನಿಮ್ಗೆ ಗಮನ ಇರಲಿ. ತಾತವ್ರಿಗೆ ಕೂಡ ಕ್ಷಮ ಮಾಡೇವು ನಾವು. ಭಕ್ತಿ ನಮ್ದೆಲ್ಲ ಸೇರಿದ್ದಪ್ಪ ಅಂದ್ರೆ ಮಳೆದೇವ್ ಬರೋದ್ರ ತುಲಾಭಾರ ಮುಗಿಲಪ್ಪ ಅಂತ ನಾವು ಹೇಳೀವಿ. ಅದಕ್ಕೆ ನಂದು ಲಾಸ್ಟ್ ಒಂದು ವಿರಾಮದ ಮಾತದ. ಆ ಪಾಪ ಪುಟ್ಟ ಕಂದ ತ್ರಿಶೂಲ್ ವಜ್ಜ ಆದ್ರವ ಹಿಂಗ ಹಿಡಿದು ನಿಂತಾನ. ಯಾರ ಬಿಂಬದೊಳಗೆ ನಿಂತವ? ಇವರೆಲ್ಲ ಅನುಗ್ರಹದ ಶಕ್ತಿಯ ಪಾತ್ರ ಅವನ ಕಡೆ ಇತ್ತು, ನಿಂತಿದ್ದವ. ಹೌದಾ ಇಲ್ಲ? ಆ ಪಾತ್ರದ ಮಿಗಿಲು ಹೆಂಗಿತ್ತು ನೋಡಿ. ನಾವೆಲ್ಲ ಇಲ್ಲಿ ನಮ್ಮ ಬಸವಣ್ಣ ತಾತವ್ರು ಎರಡ್ನೂರು ಕಿಲೋಮೀಟರ್ ಬಂದ್ರೆ ನಾವು ಮುನ್ನೂರು ಕಿಲೋಮೀಟರ್ ಅಂತ ಬಂದೀವಿ ನಾವು. ಅದಕ್ಕೆ ದಯಮಾಡಿ ಇಂಥ ಸಭೆ ಸಂದರ್ಭಗಳು ಮತ್ತೆ ಸಿಗಲ್ಲ. ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೇನೆ. ಮಂತ್ರಾಲಯಕ್ಕೆ ಹೋಗುವ ಮುನ್ನ ಗ್ರಂಥಾಲಯಕ್ಕೆ ಹೋಗಿರಯ್ಯ, ಹಿಮಾಲಯ ಏರುವ ಮುನ್ನ ವಿದ್ಯಾಲಯ ಸೇರಿರಯ್ಯ, ಮಂದಿರ ಮುಟ್ಟುವ ಮುನ್ನ ಮರಗಳ ನಟ್ಟಿರಯ್ಯ, ಸತ್ಯ ಭಾರತ ಕಟ್ಟಿರಯ್ಯ, ಸಾಸಿರಾಧೀಶ್ವರ ಎಂದೆನ್ನುತ್ತಾ ನನ್ನೆರಡು ತೊದಲುಗಳನ್ನ ಗುರುಗಳ ಪಾದಕ್ಕೆ ಅರ್ಪಿಸಿ ವಿರಾಮ ಮಾಡ್ತೀನಿ. ವಿರಾಮ ಮಾಡೋದಕ್ಕಿಂತ ಮುಂಚೆ ಗುರುಗಳಿಗೆ ನಾ ಇನ್ನೊಂದು ಏನ್ ತಿಳಿಸೋದಂತಂದ್ರೆ, ಮುಂದಿನ ವರ್ಷಕ್ಕೂ ಕೂಡ ಎಲ್ಲರೂ ಇದೇ ತರ ಕೂಡಿ ಹಬ್ಬ ಜಾತ್ರೆ ಅಂತ ಸಡಗರ ಇಲ್ಲಿ ಮೂಡಿಸ್ಯಾರಲ್ಲ, ಬಹಳ ಸಂತೋಷ ಆಯ್ತು. ನಮಗೆ ಹೇಳಿದ್ರೆ ಡಾಕ್ಟರೇಟ್ ಪದವಿ ಅವ್ರಿಗೊಮ್ಮೆ ಬಂದದ. ನೀವೆಲ್ಲರೂ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ರೆ ಹೇಳ್ತೀನಿ. ಚಪ್ಪಾಳೆ ಯಾಕೆ ತಟ್ಟಿದ್ರ ಅಂದ್ರೆ ವರ್ಣನ ದೇವ ಸ್ವಲ್ಪ ಹರಪುಟ್ಟ ಕಡಿಮೆ ಆಗಲು ಗುರುಗಳು ತುಲಾಭಾರ ಮುಗಿಲಂತ. ಡಾಕ್ಟರೇಟ್ ಪದವಿ ಏನು ಬಂದದಲ್ಲ ಗುರುಗಳಿಗೆ, ರಾಜ್ಯ ರತ್ನ ರಹಿತ ಪರಿತನಿಗೂ ಕೂಡ ಸಿಗಲಾರ್ದದ ಪದವಿ. ಆದ್ರೆ ಇವತ್ತು ಒಬ್ಬ ಸಾಧಕರಾಗಿ, ಒಬ್ಬ ಸೇವಕರೊಳಗೆ, ಒಬ್ಬ ರೈತ ಮುಖಂಡರಾಗಿ, ಒಬ್ಬ ವ್ಯವಸಾಯದ ಒಬ್ಬ ಶಕ್ತಿಯಾಗಿ ನಿಮ್ಮೆಲ್ಲರ ಮುಂದೆ ಅಡ್ಡಾಡ್ತಕ್ಕಂಥ Abbasali ತಾತರಿಗೆ ಯಾವ ಮೂಲಕ ಸಿಕ್ತಪ್ಪ ಅಂತಂದ್ರೆ, ಭಾವತೆಯೇ ಎಂದರಿಸಬೇಕು, ಭಕ್ತಿಯೇ ಎಂದನಿಗೆ ಬೀಜನೆಂದಿರಿಸಬೇಕು, ಭಕ್ತ ಕೋಪವಾದರೂ ಕೂಡ ಪ್ರೀತಿ ಒಂದು ಹೂವಾಗಬೇಕು. ಆ ಹೂವವೇ ಪರಿಯ ತತ್ವದ ರಾಷ್ಟ್ರ ಪಾಲರಿಂದ ಪಡೆದಂಥದ್ದೇ ಡಾಕ್ಟರೇಟ್ ಪದವಿ ಅಂತ ಹೇಳ್ತಾರೆ. ಹೌದಲ್ಲ? ನಮಗೆಲ್ಲ ನಿಮಗೆಲ್ಲ ರೊಕ್ಕ ಕೊಡ್ತೀವಿ ಅಂದ್ರೆ ಸಿಗ್ತದೇನ ಅದೇನಾರ? ದೇವ್ರ ಸೇವಾ ಸಿಗ್ತದೇನ ಅದೇನಾರ? ಹಂಗೆ ನಿಮ್ಮ ಮನಸ್ಸಿಗೂ ಕೂಡ ಅವ್ರು ಹೇಳಿದ್ರು ಈಗಿನ ಮತ್ತೆ ಅವ್ರಿಗೆ ಹೇಳಕ್ ಬಂದ್ರೆ ಇಲ್ಲಿ ಮುಗಿಸ್ರಪ್ಪ ಅಂತೇಳಿ. ಅದಕ್ಕೆ ನೀವು ಕೂಡ ಒಳ್ಳೊಳ್ಳೆ ಸಂಸ್ಕಾರ ವಿದ್ಯಾಭ್ಯಾಸ ನಿಮ್ಮ ಮಕ್ಕಳಿಗೆ ಕೊಡ್ರಿ. ಮುಂದಿನ ವರ್ಷ ಕೂಡ ನಾ ಜಲ್ದಿ ಬಂದು ಪ್ರವಚನಕ್ಕೆ ನಾವು ಕೂಡ ಭಾಗಿಯಾಗ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ ವಿರಾಮ ನೀಡ್ತೇವೆ.
ಜೀವನ ಹರ್ಪಟವಾಗಿರೋದ್ರಿಂದ ತುಲಭರ ಕಾರ್ಯಕ್ರಮ ನೆರವೇರಿಸಿ ತದನಂತರ ಸಮಯ ಇದ್ರೆ ಎಲ್ಲರೂ ಮಾತಾಡುವಂತ ಶರಣ, ತಪ್ಪೇನು ಭಾವಿಸಬಾರ್ದು. ಯಾಕಂದ್ರೆ ಎಲ್ಲರಿಗೆ ಮಾತಾಡ್ಬೇಕಂತ ಅಪೇಕ್ಷೆ ಇರ್ತದ. ಈ ಕಾರಣ ಈ ಭಕ್ತರು ಮಳೆಗೆ ನಿಂದಿರ್ತಾರೆ, ಅದಕ್ಕೆ ಕ್ಷಮೆ ಇರಲಿ ಎಲ್ಲ ಶರಣರಲ್ಲಿ.
ನಂಬಿಕೆಯೇ ದೇವರು, ಭಕ್ತಿಯೇ ಭಗವಂತ ಎನ್ನುವ ಹಿತನುಡಿ ಹೇಳಿರ್ತಕ್ಕಂಥ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು. ಈಗ.